ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನ ಬಡ್ಗೇರ ಗ್ರಾಮದಲ್ಲಿ ಮಾರುಕಟ್ಟೆ ಬಾಜಾರನ್ನು ದಿನಾಂಕ ಇಪ್ಪತ್ತೆರಡನೇ ಶನಿವಾರ ಬೆಳಿಗ್ಗೆ ಎಂಟು ಗಂಟೆಗೆ ಉದ್ಘಾಟಿಸಲಾಗುವುದು. ಈ ಉದ್ಘಾಟನಾ ಕಾರ್ಯಕ್ರಮವು ಉದ್ಘಾಟನೆ ನೆರವೇರಿಸಲು ಬಸವಕಲ್ಯಾಣ ಶಾಸಕ ಶರಣು ಸಲ್ಗರ್ ಮತ್ತು ಮುಖ್ಯ ಅತಿಥಿಗಳಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ವಿಜಯ್ ಸಿಂಗ್ ಅವರ ಸಮ್ಮುಖದಲ್ಲಿ ನಡೆಯಲಿದೆ. ಮತ್ತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಜೀವ್ ಕುಮಾರ್ ಗೊಡ್ಕೆ, ಶಿವಾಜಿ ಭೂರೆ, ಶಿವಾನಂದ್ ಹಿರೇಮಠ್, ಪ್ರಕಾಶ್ ಜಾಧವ್, ಶಿವಶಂಕರ್ ಗಡ್ವೆ, ವೈಜಿನಾಥ್ ಗಡ್ವೆ, ಸಂಜೀವ್ ಕುಮಾರ್ ಜಮಾದಾರ್, ಗೋವಿಂದ್ ವಕೀಲ್ ಭೂರೆ ಇನ್ನಿತರರು ಉಪಸ್ಥಿತರಿದ್ದರು.
ಬಟಗೇರ ಗ್ರಾಮದ ಗ್ರಾಮ ಪಂಚಾಯತ್ ವತಿಯಿಂದ ಬಿ ಕೆ ನೈನ್
ಹಾಗೂ ಆಯ್ಕೆ
ಹಾಗೂ I K ನ್ಯೂಸ್ದವರಿಗೆ ಸ್ವಾಗತ ಕೋರುತ್ತಾ, ನಮ್ಮ ಗ್ರಾಮದಲ್ಲಿ ಫೆಬ್ರವರಿ ಇಪ್ಪತ್ತೆರಡರಂದು ಶನಿವಾರ ನಮ್ಮ ಗ್ರಾಮದಲ್ಲಿ ಸಂತೆ ಮಾಡಬೇಕಂತ ಹೇಳಿ ಇಚ್ಛಿಸಿದೆವು. ಮತ್ತು ಈ ಸಂತೆಗೆ ಪ್ರಾರಂಭ ಮಾಡಲು ಉದ್ಘಾಟಕರಾಗಿ ನಮ್ಮ ಬಸವಕಲ್ಯಾಣ ತಾಲೂಕಿನ ಆ, ಶಾಸಕರಾದಂಥ ಶರಣು ಸಲಗರ್ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ವಿಜಯ್ ಸಿಂಗ್ ಸಾಹೇಬರು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಮತ್ತು ಈ ಗ್ರಾಮದಲ್ಲಿ ಸಂತೆ ಮಾಡಬೇಕಂತ ಹೇಳಿ ಪಂಚಾಯತ್ದವರು ಮತ್ತು ಗ್ರಾಮದವರು ಇಲ್ಲಿ ಒಂದು ಸಂತೆಯ ಅವಶ್ಯಕತೆ ಇದೆ. ಆದರೆ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಗ್ರಾಮ ಪಂಚಾಯತಿ ಏಳು ಹಳ್ಳಗಳಿಗೆ ಸಂತೆ ಬಹಳ ದೂರ ಆಗ್ತಾ ಇದೆ. ಆದ ಕಾರಣ ಇಲ್ಲಿ ಸಂತೆ ಮಾಡಬೇಕಂತ ಹೇಳಿ ಗ್ರಾಮದವರು ಮತ್ತು ಪಂಚಾಯತ್ದವರು ಭಾಳ ಇಚ್ಛಿಸಿದೆವು. ಅದ್ರ ಸಲುವಾಗಿ ಶನಿವಾರ ಇಪ್ಪತ್ತೆರಡು ತಾರೀಕಿಗೆ.
So I K News Kannada twenty four into seven ವೀಕ್ಷಕರೇ, so B K nine news ವೀಕ್ಷಕರೇ, ಕೆ ಜಿ ನ್ಯೂಸ್ ವೀಕ್ಷಕರು, ಸೊ I K news ವಾಹಿನಿ ನಾವೊಂದು ಲೈವ್ ಕವರೇಜ್ ಮಾಡ್ತಾ ಇದ್ದೇವೆ. ಸೊ ವೀಕ್ಷಕರೇ, ಬೀದರ್ ಜಿಲ್ಲೆ ಆದಂಥ ಬಸವಕಲ್ಯಾಣ ತಾಲೂಕು ಬಡಗೇರ ಗ್ರಾಮಸ್ಥರು ನಮ್ಮ I K News Kannada twenty four into seven, K J News India ಹಾಗೂ ಬಿ ಕೆ ನೈನ್ ನ್ಯೂಸ್ ಹತ್ರ ಲೈವ್ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ ಕಾಂಗ್ರೆಸ್ ಪಾರ್ಟಿದ ಎಕ್ಸ್ ಎಮ್ ಎಲ್ ಸಿ ಆದಂಥ ಶ್ರೀ ವಿಜಯ್ ಸಿಂಗ್ ಅವರು ಹಾಗೂ ಬಸವಕಲ್ಯಾಣ ಶಾಸಕರಾದಂಥ ಶರಣು ಸಲಗರ್ ಅವರು ಈ ಸುದ್ದಿವಾಹಿನಿ ಹತ್ರ ಲೈವ್ ಬರ್ತಾ ಇದ್ದಾರೆ ಬಡಗೇರ ಗ್ರಾಮಸ್ಥರು. ಸರ್, ನಮ್ಮ ಚಾನಲ್ನಲ್ಲಿ ತಮಗೆ ಸ್ವಾಗತ ಮಾಡ್ತೀನಿ. ಮತ್ತು ಯಾವ ರೀತಿ ಇದು ಮಾಡ್ತಾ ಇದ್ರಿ ಮತ್ತು
ಮೊದಲನೇದಾಗಿ ನಮ್ಮ ಬಟಗೇರ ಗ್ರಾಮ ಪಂಚಾಯತಿ ಮತ್ತು ಗ್ರಾಮದ ವತಿಯಿಂದ.